A V S ಕಾಲೇಜ್ ಆಫ್ ಎಜುಕೇಶನ್ ಬಿ ಎಡ್ ತರಿಕೆರೆ ಮತ್ತು ಚಿಕ್ಕಮಗಳೂರು, ಉತ್ತರ ಕನ್ನಡ ಜಿಲ್ಲಾ ಶಿಕ್ಷಕ ಮತ್ತು ಶಿಕ್ಷಕಿಯರ ನಿರಂತರ ಸಹಾಯವಾಣಿ ಶಿರಸಿ ಇವರ ಸಹಯೋಗದಲ್ಲಿ ಬೃಹತ್ ಉದ್ಯೋಗ ಮೇಳ ಕಾರ್ಯಕ್ರಮವು ಜನವರಿ ಹತ್ತೊಂಬತ್ತರಂದು ಚಿಕ್ಕಮಗಳೂರಿನ ಮಹಾಲಕ್ಷ್ಮಿ ದೇವಸ್ಥಾನದ ಎದುರು ಎವಿಎಸ್ ಕ್ಯಾಂಪಸ್ನಲ್ಲಿ ಆಯೋಜಿಸಲಾಗಿದೆ ಎಂದು ಉತ್ತರ ಕನ್ನಡ ಜಿಲ್ಲಾ ಶಿಕ್ಷಕ ಶಿಕ್ಷಕಿಯರ ನಿರಂತರ ಸಹಾಯವಾಣಿ ಅಧ್ಯಕ್ಷ ವಿಶ್ವನಾಥ್ ಎಸ್ ಗೌಡ ಹೇಳಿದರು.
ಎಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ಈ ದಿನದ ಆ, ಉದ್ಯೋಗ ಮೇಳದ ಕಾರ್ಯಕ್ರಮಕ್ಕೆ ಪ್ರೆಸ್ ಮೀಟಿಗೆ ಆಗಮಿಸಿದ ಪ್ರತಿಯೊಬ್ಬರಿಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ನನ್ನ ಹೆಸರು ವಿಶ್ವನಾಥ್ ಎಸ್ ಗೌಡ, ಉತ್ತರ ಕನ್ನಡ ಜಿಲ್ಲಾ ಶಿಕ್ಷಕ ಶಿಕ್ಷಕಿಯರ ನಿರಂತರ ಸಹಾಯವಾಣಿ. ನಾವು ಸಂಸ್ಥೆ ವತಿಯಿಂದ ಕಳೆದ ಒಂದು ಒಂಬತ್ತು ವರ್ಷಗಳಿಂದ ರಾಜ್ಯಾದ್ಯಂತ, ಅಂದ್ರೆ ಈಗ ಮಂಗಳೂರು ಇರ್ಬೋದು, ಉತ್ತರ ಕನ್ನಡ ಇರ್ಬೋದು, ಹುಬ್ಳಿ ಧಾರವಾಡ ಇರ್ಬೋದು, ಎಲ್ಲ ಕಡೆಗಳನ್ನು ನಾವು ಉದ್ಯೋಗ ಮೇಳಗಳನ್ನು ನಡೆಸ್ಕೊಂಡು ಬರ್ತಾ ಇದ್ದಾಗಿದೆ. ಉದಾಹರಣೆ ನಮ್ಮ ಉದ್ದೇಶ ಇಷ್ಟೇ. ಮೊದಲು ಈಗ ನಾವು ಉತ್ತರ ಕನ್ನಡ ಜಿಲ್ಲಾ ಶಿಕ್ಷಕರ ನಿರಂತರ ಸಹಾಯವಾಣಿ ಅಂತ ಹೇಳಿ ಹುಟ್ಟಾಕಿದ ಉದ್ದೇಶ ಏನು ಕೇಳಿದ್ರೆ, ಮೊದಲು ಜಾಬಿಗೆ ಹೋಗೋರ ಹತ್ರ ಏನ್ ಮಾಡ್ತಿದ್ರು ಕೇಳಿದ್ರೆ, ದಲ್ಲಾಳಿಗಳು ಒಂದ್ ತಿಂಗಳದ ವೇತನವನ್ನು ತಗೊಂತ ಇದ್ರು. ಬಟ್ ಈಗ ಕಂಪ್ನಿಗಳಿಗಿರ್ಬೋದು, ಈಗ ಬೆಂಗಳೂರು ಕಂಪ್ನಿಗಳಿಗೆಲ್ಲ ಹೋಗ್ಬಿಟ್ರೆ ಏನಾಗತ್ತೆ ಕೇಳಿದ್ರೆ, ಆ, ಕೆಲವೊಂದು ಈಗ ಕನ್ಸಲ್ಟೆನ್ಸಿಗಳು ಎರಡು ಸಾವಿರ ಮೂರು ಸಾವಿರ ಫೀಸ್ಗಳು ತಕೊಂಡು ಅವರಿಗೆ ಉದ್ಯೋಗ ಅವಕಾಶವನ್ನು ಕೊಡೋದಕ್ಕೆ ಮಾಡ್ತಾರೆ. ಆದ್ರೆ ನಾವು ಆ ರೀತಿಯನ್ನು ಮಾಡುವ ಬದಲು ಈಗ ಸ್ಥಳದಲ್ಲಿಯೇ ಅವರಿಗೆ ಈಗ ನಾವಂದ್ರೆ ಈಗ ರಾಜ್ಯಾದ್ಯಂತ ಈಗ ಕನಿಷ್ಠ ನಾವು ನಮ್ಮಲ್ಲಿ ಈಗ ಒಂದ್ ಸಾವಿರಕ್ಕಿಂತ ಹೆಚ್ಚು ಖಾಸಗಿ ಶಿಕ್ಷಣ ಸಂಸ್ಥೆಗಳು ನೋಂದಣಿ ಮಾಡ್ಕೊಂಡಾಗಿದೆ. ಈಗ ಶಿಕ್ಷಣ ಸಂಸ್ಥೆ ಇರ್ಬೋದು, ಅದೇ ರೀತಿ ಕಂಪ್ನಿಗಳು. ಈ ಉದ್ಯೋಗ ಮೇಳದಲ್ಲಿ ಈಗ ಬಾಷ್ ಕಂಪ್ನಿ ಇರ್ಬೋದು, ಅಮೆಜಾನ್ ಇರ್ಬೋದು, ಐ ಇದು H D F C bank, ಕಡೆಗೆ ರಾಯಲ್ ಮಾರ್ಟ್ಸು, ಅದೇ ರೀತಿ I T B T ಕಂಪ್ನಿಗಳಿರ್ಬೋದು, ಕಡೆಗೆ ಹೋಟೆಲ್ ಮ್ಯಾನೇಜ್ಮೆಂಟು, ಇನ್ನಿತರ ಅನೇಕ ಕಂಪ್ನಿಗಳು. ಇಲ್ಲಿ ಉದ್ಯೋಗ ಮೇಳದಲ್ಲಿ ಈಗ ಸೆವೆಂತಿಂದ ಅಪ್ ಟು ಯಾವುದೇ ಡಿಗ್ರಿ, ಈಗ ಉದಾಹರಣೆಗೆ ಈಗ ಸೆವೆಂತ್ ಪಾಸ್ ಆಗಿರ್ತಾರೆ, ಅವರಿಗೆ ಏನೋ ಕೆಲಸಗಳು ಬಂದಿರಲ್ಲ. ನಮ್ಮ ಉದ್ದೇಶ ಇಷ್ಟೇ, ನಾವು ಉದ್ಯೋಗವಂತ ಹಾಗೂ ಸ್ವಾವಲಂಬಿ ನಮ್ಮ ಸಮಾಜದ ನಿರ್ಮಾಣ, ಒಂದು ಸಮಾಜ ಅದು ನಿರುದ್ಯೋಗಿಗಳ ಒಂದು ಸಮಸ್ಯೆ. ಈಗ ಬಹುತೇಕ ನಿರುದ್ಯೋಗಿಗಳು ಏನಾಗ್ತಿದೆ ಕೇಳಿದ್ರೆ, ಈಗ ಆಯಾ ತಾಲೂಕುಗಳನ್ನ ಬಿಟ್ಟು ಬೆಂಗಳೂರು ಇರ್ಬೋದು, ಮೈಸೂರು ಅಂತ ಭಾಗದಲ್ಲಿ ಹೋಗ್ತಾ ಇದ್ದಾರೆ. ನಮ್ಮ ಉದ್ದೇಶ ಏನು ಕೇಳಿದ್ರೆ, ಆಯಾ ಜಿಲ್ಲೆಯಲ್ಲೇ ಈಗ ಉದಾಹರಣೆಗೆ ಈಗ ಚಿಕ್ಕಮಗಳೂರು ಇರ್ಬೋದು. ನಾವು ಈ ಸಲ ಚಿಕ್ಕಮಗಳೂರಲ್ಲಿ ಯಾಕೆ ಆಯ್ಕೆ ಮಾಡ್ಕೊಂಡಾಗಿದೆ ಕೇಳಿದ್ರೆ, ನಾವು ಆ, ಚಿಕ್ಕಮಗಳೂರಲ್ಲಿ ಪ್ರೆಸೆಂಟ್ ಆಗಿ ಆ, ನಿರುದ್ಯೋಗಿಗಳ ಸಂಘ ನಮಗೂ ಮತ್ತೆ ಈಗ ಉದ್ಯೋಗ ಮಾಹಿತಿ ಬ- ಬಹಳಷ್ಟು ವಿದ್ಯಾರ್ಥಿಗಳು ನಮ್ಗೆ ದೂರವಾಣಿ ಮುಖಾಂತರ ನಮ್ಮನ್ನು ಸಂಪರ್ಕಿಸ್ತಾ ಇದ್ರು, ಸರ್ job ಇದ್ರೆ ಹೇಳಿ, job ಇದ್ರೆ ಹೇಳಿ ಅನ್ಕೊಂಡು. ಅದರ ಸಲುವಾಗಿ ನಾವೇನ್ ಮಾಡಿದ್ವಿ ಕೇಳಿದ್ರೆ, ಎ ವಿ ಎಸ್ ಕಾಲೇಜ್ನವರನ್ನ ಸಂಪರ್ಕಿಸಿದಾಗ ನಾವು ಚಿಕ್ಕಮಗಳೂರಲ್ಲಿ ಒಂದು ಉದ್ಯೋಗ ಮೇಳವನ್ನ ಏಕ್ ಮಾಡಬಾರ್ದು ಅಲ್ಲಿ ಈಗ ಮತ್ತೀಗ ನಮ್ಮಲ್ಲಿ ಉದ್ಯೋಗ ಮೇಳ ಬರೋರಿಗೆ ಯಾವುದೇ ರೀತಿ ಫೀಸ್ ಇರಲ್ಲ. ಫಸ್ಟ್ ಫಸ್ಟ್ನೇದಾಗ ಅಂತ ಹೇಳಿದ್ರೆ ಅವ್ರಿಗೆ ಉಚಿತವಾಗಿ ಫ್ರೀಯಾಗಿ ಅವರಿಗೆ ಉದ್ಯೋಗ ಸಿಗತ್ತೆ. ಒಂದು ಸ- ಸಂಪೂರ್ಣವಾದ ಮಾಹಿತಿ ಅವರಿಗೆ, ಮತ್ತು ಸ್ಥಳದಲ್ಲಿಯೇ ಅವರಿಗೆ ನಾವು job ಈಗ ನೇಮಕಾತಿ ಪತ್ರವನ್ನು ಸ್ಥಳದಲ್ಲೇ ಕೊಡ್ತೇವೆ. ಆ ಹಿನ್ನೆಲೆಯಲ್ಲಿ ಈಗ ಖಾಸಗಿ ಕಂಪನಿಗಳಿರ್ಬೋದು, ಆ, ಹಾಗೆ ನಾವು ಕ ಇದು ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ನಾವು ಮೊದಲೇ ಒಂದು ಕಂಡೀಷನ್ ಮಾಡಾಗಿದೆ. ನೀವು ಬರ್ಬೇಕಂತ ಹೇಳಿದಾಗ ನೀವು ಮಿನಿಮಮ್ ಹದಿನೈದು ಸಾವಿರ ರೂಪಾಯಿ ಕೊಡಲೇಬೇಕು, ಖಾಸಗಿ ಕಂಪ್ನಿಗಳಿರ್ಬೋದು ಅಥವಾ ಯಾವುದೇ ಇರ್ಬೋದು. ಈಗ ಇಲ್ಲಿ ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ಹೋದ್ರೆ ಬೆನಿಫಿಟ್ ಏನು ಸಿಗತ್ತೆ ಕೇಳಿದ್ರೆ ಅವರಿಗೆ ಉಚಿತವಾಗಿ ಊಟ, ವಸತಿ ಆ, ಸೌಲಭ್ಯ, ಪ್ರಯಾಣ ಭತ್ಯೆ ಇರ್ಬೋದು. ಈಗ ಏನಾಗಿದೆ ಕೇಳಿದ್ರೆ, ಈಗ ಕೋವಿಡ್ ಬಂದ ನಂತರ ಮೇಲೆ ಏನಾಗಿದೆ ಕೇಳಿದ್ರೆ, ಈಗ ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ಉದ್ಯೋಗ ಮಾಡುವವರ ಶಿಕ್ಷಣ ಶಿಕ್ಷಕರ ಕೊರತೆ ಬಹಳ ನಾವು ಎದುರಿಸ್ತಿದ್ದೇವೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕು ಎಂದು ಕೋರಿದರು.
ಆ ಹಿನ್ನೆಲೆಯಲ್ಲಿ ನಾವು ಈ ಒಂದು ಉದ್ಯೋಗ ಮೇಳವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಅದೇ ರೀತಿ ಈಗ ಉದ್ಯೋಗ ಮೇಳದಲ್ಲಿ ಬರುವಾಗ ಅವರು ಆ, ಕನಿಷ್ಠ ಐದು ಬಯೋಡೇಟಾ, ಶೈಕ್ಷಣಿಕ ದಾಖಲೆ, ಆಧಾರ್ ಕಾರ್ಡು, ಭಾವಚಿತ್ರಗಳಲ್ಲಿ ಬರಬೇಕು. ಹಾಗೆ ನಾವು ಈಗ ಏನ್ ಮಾಡಾಗಿದೆ ಕೇಳಿದ್ರೆ, ಈ ಉದ್ಯೋಗ ಮೇಳದ ನಾವು ಪತ್ರಿಕಾ ಮಾಧ್ಯಮ ಮುಖಾಂತರಲ್ಲೂ ನಾವು ತಮ್ಮಲ್ಲಿ ನಾವು ವಿನಂತಿಸಿಕೊಳ್ಳುವುದೇನೆಂದ್ರೆ, ಈ ಉದ್ಯೋಗ ಮೇಳದ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಲು ತಮ್ಮೆಲ್ಲರ ಸಹಾಯಕ ಸಹಾಯ ಸಹಕಾರ ಅತಿ ಅವಶ್ಯಕ. ಏನೇ ಕೇಳಿದ್ರೆ, ಈಗ ಚಿಕ್ಕಮಗಳೂರಲ್ಲಿ ನಾವು ಯಾವುದೇ ಅಭ್ಯರ್ಥಿಗಳಿಗೆ ರೀಚ್ ಆಗ್ಬೇಕಂತ ಹೇಳಿದ್ರೆ ಮೀಡಿಯಾ. ಆ ಹಿನ್ನೆಲೆಯಲ್ಲಿ ತಮ್ಮಲ್ಲಿಯೂ ಕೂಡ ನಾವು ಕೈ ಮುಗಿದು ಈ ಉದ್ಯೋಗ ಮೇಳದ ಬಗ್ಗೆ ಹೆಚ್ಚಿನ ಕಾರ್ಯಕ್ರಮದ ಮಾಹಿತಿಯನ್ನು ನೀವು ವಿವರವಾಗಿ ತಿಳಿಸ್ಕೊಡ್ಬೇಕು. ಅದೇ ರೀತಿ ಪತ್ರಿಕೆಯಲ್ಲಿ ಕೂಡ ಪ್ರಕಟಿಸಬೇಕು. ಅದೇ ರೀತಿ ನಾವು ಉದ್ಯೋಗ ಮೇಳಕ್ಕೆ ಈಗಾಗಲೇ ನಾವು ಆಲ್ರೆಡಿ ಈ ಈ ವಿಧಾನಸಭಾ ಶಾಸಕರಾದ ಎಚ್ ಡಿ ತಮ್ಮಯ್ಯವರನ್ನು ಕೂಡ ನಾವು ಉದ್ಘಾಟನೆಗೆ ಆಹ್ವಾನಿಸಿದ್ದೇವೆ. ಅವ್ರಿಗೂ ಕೂಡ ಅದರ ಮಾಹಿತಿಯನ್ನು ನೀಡಿ ತಮ್ಮ ಭಾಗದ ಆ, ಅಭ್ಯರ್ಥಿಗಳಿಗೆ ಈ ಮಾಹಿತಿಯನ್ನು ನೀಡಬೇಕಂತ ಹೇಳೋದನ್ನು ತಿಳಿಸಾಗಿದೆ. ಅದೇ ರೀತಿ ಸ ಈ ಉದ್ಘಾಟನಾ ಮೇಳದ ಕಾರ್ಯಕ್ರಮದ ಗೌರವ ಅದ್ ನಮ್ಮ ಸಂಸ್ಥೆಯ ಗೌರವಾಧ್ಯಕ್ಷರಾದ ಗಣಪತಿ ಭಟ್ರವರು ಕೂಡ ಬರ್ತಾ ಇದ್ದಾರೆ. ಅದೇ ರೀತಿ ಎಂ ಎಲ್ ಸಿ ವಿಧಾನ ಪರಿಷತ್ ಸದಸ್ಯರಾದ ಸಿ ಟಿ ರವಿ ಸರ್ ಹಾಗೂ ಎಸ್ ಎಲ್ ಭೋಜೇಗೌಡರು ಆ, ಹಾಗೂ ಚಿಕ್ಕಮಗಳೂರಿನ ನಗರಾಭಿವೃದ್ಧಿ ಪ್ರಾಧಿಕಾರದ ಮಾಜಿ ಅಧ್ಯಕ್ಷರಾದ ಎಂ ಎಲ್ ಮೂರ್ತಿ ಸರ್ ಅವರು ಬರ್ತಾ ಇದ್ದಾರೆ. ಹಾಗೂ ಚಿಕ್ಕಮಗಳೂರಿನ ಎ ವಿ ಶಿಕ್ಷಣ ಸಂಸ್ಥೆಗಳ ಉಪಾಧ್ಯಕ್ಷ ಸರ್ ಕೂಡ ಬರ್ತಾ ಇದ್ದಾರೆ. ಅದೇ ರೀತಿ ಆ, ರಾಜ್ಯದ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಪ್ರಧಾನ ಕಾರ್ಯದರ್ಶಿ ಎನ್ ಎಂ ಲೋಕೇಶ್ ಸರ್ ಅವರು. ಲೋಕೇಶ್ ಸರ್ ಅವರು ಬರುವ ಉದ್ದೇಶ ಏನೋ ಕೇಳಿದ್ರೆ, ಇವರು ಮೋಟಿವೇಟ್ ಈಗ ಅಂದ್ರೆ ಈಗ ಕೌಶಲ್ಯ ಸ್ಕಿಲ್ಸ್ಗಳನ್ನು ಕೂಡ ನಾವು ವಿದ್ಯಾರ್ಥಿಗಳಿಗೆ ಆ, ಏನು ಟ್ರೈನಿಂಗ್ ಏನು ಇದೆ, ನೆಕ್ಸ್ಟ್ ಅವರಿಗೆ ಈಗ job ಏನು ಕೆಲವೊಂದು ಏನಾಗುತ್ತೆ ಕೇಳಿದ್ರೆ ಅವರಿಗೆ ಸ್ವಲ್ಪ ಇಂಟರ್ವ್ಯೂಗಳನ್ನ ಫೇಸ್ ಹೇಗೆ ಮಾಡೋದು ಅಥವಾ ಅದ್ರ ಬಗ್ಗೆ ಗೊತ್ತಿರಲ್ಲ. ನೆಕ್ಸ್ಟ್ ಸಂದರ್ಭಗಳಲ್ಲಿ ನಾವು ಉಚಿತವಾಗಿ ಇಲ್ಲಿ ಅಭ್ಯರ್ಥಿಗಳು ಯಾರಾದ್ರೂ ಅವಶ್ಯಕತೆ ಇದ್ರೆ ನಾವು ಉಚಿತವಾಗೂ ಅದನ್ನು ನಾವು ಹೇಳ್ಕೊಡ್ತಾ ಇದ್ದೇವೆ. ಆ ಹಿನ್ನೆಲೆಯಲ್ಲಿ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಸರ್ ಈಗ ಆ, ಹೇಳ್ಬೇಕಂತ ಹೇಳಿ ಕೇಳ್ಕೊಳ್ತೇವೆ.
ಸುದ್ದಿಗೋಷ್ಠಿಯಲ್ಲಿ ಅಜೇಶ್, ಮಂಜುನಾಥ್ ಉಪಸ್ಥಿತರಿದ್ದರು.